ಈ ರೈಲ್ವೆ ನಿಲ್ದಾಣದ ರಸ್ತೆ ತೀರಾ ನಾದುರಸ್ತಿಯಾಗಿದ್ದು ಪ್ರಯಾಣಿಕರಿಗೆ ತೀರಾ ತೊಂದರೆ ಆಗ್ತಾ ಇತ್ತು. ಅನೇಕ ಬಾರಿ ರೈಲ್ವೆ ಅಧಿಕಾರಿಗಳಿಗೆ, ಇಲಾಖೆಗೆ ಮನವಿ ಮಾಡಿದರೂ ಕೂಡ ಯಾವುದೇ ಸ್ಪಂದನ ಸಿಗ್ತಾ ಇರಲಿಲ್ಲ. ಅವರು ಪಂಚಾಯತಿಗೆ ಹೇಳ್ತಾ ಇದ್ರು, ನೀವೇ ಇದರ ಅಭಿವೃದ್ಧಿಯನ್ನು ಮಾಡಬೇಕು, ನಿಮಗೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನು ಕೊಡ್ತೇವೆ. ಇಂಥ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗಿದೆ. ಆ ಸಂದರ್ಭದಲ್ಲಿ ನಾವು ಕಿಶೋರ್ ಆಳ್ವರವರು ನಮಗೆ ಸಿ ಎಸ್ ಆರ್ ಯೋಜನೆ ಅಡಿ ಪ್ರತಿ ವರ್ಷ ಹದಿನೈದು ಲಕ್ಷ ಅನುದಾನವನ್ನು ಕೊಡ್ತಾ ಇದ್ದಾರೆ. ಕೆಲವೊಂದು ಇತರ ಅನುದಾನಗಳನ್ನು ಕೂಡ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ನಾವು ಈ ಸಲ ಅದರ ಸಂಪೂರ್ಣ ಅನುದಾನವನ್ನು ಕೂಡ ಬೆಳಪು ರೈಲ್ವೆ ನಿಲ್ದಾಣಕ್ಕೆ ಹೋಗುವಂಥ ರಸ್ತೆ ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ಅವರಿಗೆ ಕೇಳಿಕೊಂಡಿದ್ದೇವೆ. ಅವರು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಅದರೊಂದಿಗೆ ಪಂಚಾಯತಿಯಿಂದ ಸೋಲಾರ್ ವಿದ್ಯುತ್ ದೀಪವನ್ನು ಕೂಡ ಅಳವಡಿಸಿದ್ದೇವೆ ಪ ರೈಲ್ವೆ ನಿಲ್ದಾಣಕ್ಕೆ. ಇನ್ನು ಉಳಿದ ಸಂಪೂರ್ಣ ರೈಲ್ವೆ ನಿಲ್ದಾಣದ ತನಕ ಕೂಡ ಮತ್ತು ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ವರೆಗೆ ಈ ರಸ್ತೆಯನ್ನು ಸಂಪೂರ್ಣ ಅಭಿವೃದ್ಧಿಪಡಿಸಿ ಕಾಂಕ್ರೀಟೀಕರಣಗೊಳಿಸಬೇಕು. ಬೇರೆ ಶಾಸಕರು, ಸಂಸದರ ನಿಧಿಯನ್ನು ಕೂಡ ಬಳಸಬೇಕು. ನಾವು ಎಲ್ರಿಗೂ ಮನವಿ ಮಾಡಿದ್ದೇವೆ. ಆದ್ದರಿಂದ ಈ ರಸ್ತೆ ಅಭಿವೃದ್ಧಿ ಆಗಬೇಕು ಅಂತ ನಾವು ಈಗಾಗಲೇ ಆ ಯೋಜನೆಯನ್ನು ರೂಪಿಸಿದ್ದೇವೆ. ಅದರೊಂದಿಗೆ ನಮ್ಮ ಕೊಂಕಣ್ ರೈಲು, ಬ್ಯಾಂಗ್ಳೂರು ಮತ್ತು ಮುಂಬೈಯ ರೈಲು ಇಲ್ಲಿ ನಿಲುಗಡೆ ಆಗಬೇಕು ಅಂತ ಅನೇಕ ಬಾರಿ ಮನವಿ ಮಾಡಿದ್ದೇವೆ. ಕೆಲವೊಂದು ಅವರ ತಪ್ಪು ಮಾಹಿತಿಯಿಂದ ಸ್ವಲ್ಪ ವಿಳಂಬ ಆಗ್ತಾ ಇದೆ.
ಮೂಡಿಸಿದ್ದಾರೆ ಒಂದು ಬೆಸ್ಟ್ ಗ್ರಾಮ ಅಂತ ಹೇಳ್ಕೊಂಡು ಬೆಳಪು. ಯಾಕಂದರೆ ಇಲ್ಲಿ ಎಲ್ಲ ಪಿ ಜಿ ಆಗಲಿ, ಮಂಗಳೂರು ಯೂನಿವರ್ಸಿಟಿ ಆಗಲಿ, ರೈಲ್ವೆ ಕನೆಕ್ಟಿವಿಟಿ ಮತ್ತು ಇವಾಗ ಇವನ್ ಬೀಚ್ ಸೈಡ್ ಇಶ್ಯೂ ಉಚ್ಚಿಲದಲ್ಲಿ ತುಂಬ ಇಂಪ್ರೂವ್ಮೆಂಟ್ಸ್ ಆಗ್ತಾ ಉಂಟು, ರಿಸಾರ್ಟ್ಸ್ ಎಲ್ಲ ಬರ್ತಾ ಉಂಟು. So U P C L plant ಉಂಟು, ಪಾದೂರ್ದು ಉಂಟು, ದೊಡ್ಡ ಇದು ಸುಜ್ಲಾನ್ದು ದೊಡ್ಡ ಒಂದು ಪಾರ್ಕ್ ಉಂಟು. ಸೊ ಇದು ರೈಲ್ವೆ ಸ್ಟೇಷನ್ ಆಗಬೇಕಂತ ತುಂಬ ಅವರಿಗೆ ಒಂದು ಆಶೆನೂ ಉಂಟು. ಯಾಕಂದ್ರೆ ತುಂಬ ಸ್ಟೂಡೆಂಟ್ಸ್ ಸ್ಟೂಡೆಂಟ್ಸ್ ಮತ್ತು ತುಂಬ ವರ್ಕರ್ಸ್, ಮೋರ್ ದೆನ್ ಒಂದು ಫಿಫ್ಟೀನ್ ತೌಸಂಡ್ ವರ್ಕರ್ಸ್ದು ಒಂದು ಕೇಂದ್ರ ಬಿಂದು ಸ್ಥಾನ. ಸೊ ಹಾಗೇನೆ ಇವತ್ತು ಪಿ ಆರ್ನು ಇದ್ದಾರೆ, ಸುಧಾಮೂರ್ತಿ ಅವರು ಉಪಾಧ್ಯಕ್ಷ ಇದ್ದಾರೆ ಮತ್ತು ಎಲ್ಲ ಮೆಂಬರ್ಸ್ ಇದ್ದಾರೆ. ಸೊ ಅದಾನಿ ಅವತ್ತಿಂದ ನಮಗೆ ತುಂಬ ಸಂತೋಷ ಆಗ್ತಾಯಿದೆ ಈ ಒಂದು ಮಾರ್ಗ ಚೆನ್ನಾಗಿ ಆಗಬೇಕಂತ. ಮತ್ತು ನಮ್ಮ ಸಂಪೂರ್ಣ ಬೆಂಬಲ ಉಂಟು ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟರಿಗೆ ಮತ್ತು ಅವರು ಅವರು ಫುಲ್ ಮೆಂಬರ್ಸ್ಗೆ.